Hi guys, welcome back to my YouTube channel, that is Swapna's Tutorial. So ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಂಗೆ ಈ ಸತಿ 2025ರಲ್ಲಿ KSET exam ಇದೆ. ಸೊ ನವೆಂಬರ್ 2 ಎಕ್ಸಾಮ್ ಇರೋದು, ಓಕೆನಾ? ಸೊ ಆಲ್ಮೋಸ್ಟ್ ಯಾರ್ಯಾರೆಲ್ಲ KSET ಕಟ್ಟಿದ್ದೀರೋ ಅವ್ರಿಗೆಲ್ಲ ಗೊತ್ತಿರುತ್ತೆ, ಸೊ ಎಕ್ಸಾಮ್ ಯಾವಾಗ ಕಂಡಕ್ಟ್ ಆಗ್ತಿದೆ ಆ್ಯಂಡ್ ಯಾವ ರೀತಿ ಸಿಲೆಬಸ್ ಇದೆ ಅಂತ ಹೇಳಿ. ಸೊ ಇನ್ನೊಂದು ರಿವೀಲ್ ಏನು ಮಾಡ್ತಿರೋದು ಅಂದರೆ, ನಾನು ಕೂಡ ಈ ಬಾರಿ KSET ಎಕ್ಸಾಮ್ನ ಫಸ್ಟ್ ಟೈಮ್ ಬರಿತಿದ್ದೀನಿ, ಅಂದರೆ ಫಸ್ಟ್ ಟೈಮ್ ಅಟೆಂಪ್ಟ್ ಅನ್ನೋದನ್ನ ಮಾಡ್ತಿದ್ದೀನಿ. ಸೊ ಇವಾಗ ನಾನು ಅಟೆಂಪ್ಟ್ ಮಾಡ್ತಿದ್ದೀನಿ ಅಂದ ತಕ್ಷಣ ನನಗೆ ನನ್ನ ಒಂದು ಪ್ರಿಪ್ರೇಷನ್ ಅನ್ನೋದು ನನಗೆ ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೊ ಅದೇ ರೀಸನ್ಗೆ ಇವಾಗ ನಾನು ಪ್ರಿಪೇರ್ ಆಗ್ತಿರೋ ಥರ ಯಾರ್ಯಾರೆಲ್ಲ KSET ಎಕ್ಸಾಮ್ನ ಅಟೆಂಡ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಎಲ್ಲರೂ ಕೂಡ ಪ್ರಿಪೇರ್ ಆಗ್ತಿರ್ತೀರ ಅಲ್ವಾ? ಸೊ ಅದಕ್ಕೆ ಈ ಒಂದು KSETನ ನಾನು ಯಾವ ರೀತಿ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗೆ ಯಾವ ರೀತಿ ನಾನು ಓದ್ಕೊಳ್ತಿದ್ದೀನಿ, ಅಂದರೆ ಯಾವ ರೀತಿ ನಾನು ಪ್ರಿಪೇರ್ ಆಗ್ತಿದ್ದೀನಿ ಅನ್ನೋ ಬೇಸಿಸ್ ಮೇಲೆ ಇವನ್ ನೀವು ನನ್ನ ಜೊತೆ ನೀವು ಕೂಡ ಪ್ರಿಪೇರ್ ಆಗ್ಬೋದು, ಓಕೆನಾ? ಇವಾಗ KSET ಎಕ್ಸಾಮ್ನ ತುಂಬ ಜನ ಫಸ್ಟ್ ಟೈಮ್ ಬರೆಯೋರು ಇದ್ದೀರಾ, ಸೊ ಇನ್ನೂ ಆಲ್ರೆಡಿ ತುಂಬ ಸತಿ ಬರೆದಿರೋರು ಇರ್ತೀರಾ. ಬಟ್ ಏನು ಅಂದರೆ ನನಗೂ ನಮ್ಮ ಟೀಚರ್ಸ್ ಎಲ್ಲ ಹೇಳ್ತಿದ್ರು ಏನು ಅಂದರೆ ಇದು ಸ್ವಲ್ಪ ಕಷ್ಟ ಇದೆ, ಅಟೆಂಡ್ ಮಾಡಿಬಿಟ್ಟು ಒಂದು ಪಾಸ್ ಆಗೋದು ಕಷ್ಟ ಇದೆ ಅಂತ ಅವರೆಲ್ಲ ಹೇಳ್ತಿದ್ದಾರೆ. ಸೊ ಅದಕ್ಕೆ ನಾನು ಈ ಬಾರಿ ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡ್ತಿದ್ದೀನಿ. ಸೊ ಅದಕ್ಕೆ ಈ ಒಂದು KSETಲ್ಲಿ ಯಾವ ರೀತಿ ಪಾಸ್ ಆಗ್ಬೋದು ಅಂದರೆ ನಾನು ಯಾವ ರೀತಿ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳ್ತಿದ್ದೀನಿ ಆ್ಯಂಡ್ ಯಾವ ರೀತಿ ಓದಿದ್ರೆ ನಾವು ಪಾಸ್ ಆಗ್ಬೋದು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಾನು ಫಸ್ಟ್ ಈ ಒಂದು ವಿಡಿಯೋದಲ್ಲಿ ಎಕ್ಸಾಮ್ ಪ್ರೋಸೆಸ್ಸು ಹಾಗೆ KSETಲ್ಲಿರುವಂಥ ಒಂದು ಸಿಲೆಬಸ್ ಯಾವ ರೀತಿ ಇದೆ, ಯಾವ ರೀತಿ ಪ್ರಿಪ್ರೇಷನ್ ಮಾಡಿಕೊಂಡ್ರೆ KSET ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಿದ್ದೀನಿ, ಓಕೆನಾ? Because ನಾನು ಅಷ್ಟು ತಿಳ್ಕೊಂಡಿಲ್ಲ, ಬಟ್ ಏನು ಅಂದರೆ ನಾನು ಓದ್ತಿರೋದನ್ನ ನೀವು ಕೂಡ ಓದಿದ್ರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ನಿಮ್ಗೇನಾದ್ರು ಇದು ಯೂಸ್ಫುಲ್ ಅನಿಸ್ತು ಅಂದರೆ ನನಗೆ ಕಮೆಂಟ್ ಹಾಕಿ, ನಾನು ನೆಕ್ಸ್ಟ್ ವೀಡಿಯೋಗಳನ್ನೆಲ್ಲ ಮಾಡೋದಕ್ಕೆ ಇವನ್ ನನಗೂ ಕೂಡ ಒಂದು ಜೋಶ್ ಅನ್ನೋದು ಬರುತ್ತೆ. ಯಾಕೆ ಅಂದರೆ ಇವನ್ ನನ್ನ ಜೊತೆಗೆ ನೀವು ಕೂಡ ಪ್ರಿಪೇರ್ ಆಗ್ಬೋದು, ಟೆನ್ಷನ್ಗಳಿರಲ್ಲ. ಯಾಕೆ ಅಂದರೆ ಇದು ಕಂಪ್ಲೀಟ್ಲಿ ನಾನು ಹ್ಯಾಂಡ್ ರಿಟನ್ ನೋಟ್ಸಲ್ಲೇ ಮಾಡ್ತಿರೋದು, because ನನಗೆ ಓದೋಕ್ಕೂ ಕೂಡ ಈಸಿ ಆಗುತ್ತೆ, ಹಾಗೆ ನಿಮ್ಗಳಿಗೂ ಕೂಡ ಈಸಿ ಆಗಲಿ ಅನ್ನೋ ಒಂದು ರೀಸನ್ಗೆ ಹ್ಯಾಂಡ್ ರಿಟನ್ ನೋಟ್ಸಲ್ಲೇ ನಾನು ಎಕ್ಸ್ಪ್ಲೇನ್ ಕೂಡ ಮಾಡ್ತಿರೋದು. ಸೊ ಬನ್ನಿ ಫಸ್ಟು KSET ಅಂದರೆ ಏನು ಅಂತ ಹೇಳಿ ತಿಳ್ಕೊಳ್ಳೋಣ, ಓಕೆನಾ? KSET ಅಂದರೆ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್, ಓಕೆನಾ? ಸೊ ಇಲ್ಲಿ ನೀವೇನಾಗ್ಬೋದು ಅಂದರೆ ಲೆಕ್ಚರರ್ ಆಗುವಂಥ ಒಂದು ಅವಕಾಶಗಳೆಲ್ಲ ಇರುತ್ತೆ. ಸೊ ಇಲ್ಲಿವರೆಗೂ ನೀವು ಹೇಳ್ತಿದ್ರಿ ನೀವು ಲೆಕ್ಚರರಾ ಅಂತ, ಇಲ್ಲ ನಾನು ಕೂಡ ಸ್ಟೂಡೆಂಟೇ. ನಾನು ಈ ಒಂದು ಎಕ್ಸಾಮ್ನ ಅಟೆಂಡ್ ಮಾಡಿದ್ಮೇಲೆ ನಾನು ಲೆಕ್ಚರರ್ ಆಗಲೇಬೇಕು ಅಂತ ಹೇಳಿ ನಿಮ್ಮೆಲ್ಲರ ಒಂದು ನಿಮ್ಮ ಟೀಚಿಂಗ್ ಚೆನ್ನಾಗಿದೆ ಅಕ್ಕ ಅಂತೆಲ್ಲ ಹೇಳ್ತಿದ್ರಲ್ಲ, ಸೊ ಅದಕ್ಕೆ ಆ ಒಂದು ರೀಸನ್ಗೆ ಇವನ್ ನಾನು ಕೂಡ ಅಟೆಂಡ್ ಮಾಡ್ತಿದ್ದೀನಿ. ಫಸ್ಟ್ ಅಟೆಂಪ್ಟ್ ಇದು. ಸೊ ಫಸ್ಟ್ ಅಟೆಂಪ್ಟಲ್ಲೇ ಕ್ಲಿಯರ್ ಆಗಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ಕಂಪ್ಲೀಟ್ ಪೊಟೆನ್ಷಿಯಲ್ ಎಲ್ಲ ಇದಕ್ಕೆ ಕೊಡ್ತಿದ್ದೀನಿ, ಓಕೆನಾ? ಸೊ ಅದು ನನ್ನ ಜೊತೆಗೆ ನೀವು ಕೂಡ ಬನ್ನಿ, ಜಾಯ್ನ್ ಆಗಿ.
ಎಲ್ಲರೂ ಒಟ್ಟಿಗೆ ಓದಿ ಬೇಗನೆ KSET ಅನ್ನೋದನ್ನ ಕ್ಲಿಯರ್ ಮಾಡ್ಕೊಳ್ಳೋಣ, ಓಕೆನಾ? ಸೊ KSET ಅಂದರೆ ಏನಂದರೆ ಆಗಲೇ ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಹೇಳಿ. ಸೊ ಇದರ ಎಕ್ಸಾಮ್ ಪ್ರೋಸೆಸ್ ಯಾವ ರೀತಿ ಇದೆ ಅಂದರೆ, KSET exam process ಬಂದುಬಿಟ್ಟು ಯೂಶಲಿ 2 ಪೇಪರ್ಸ್ ಇರುತ್ತೆ, ಓಕೆನಾ? ಪೇಪರ್ 1 ಆ್ಯಂಡ್ ಪೇಪರ್ 2 ಅಂತ ಹೇಳಿ. ಪೇಪರ್ 1 ಬಂದುಬಿಟ್ಟು ಜನರಲ್ ಟಾಪಿಕ್ ರಿಲೇಟೆಡ್ ಇರುತ್ತೆ, ಓಕೆನಾ? ಜನರಲ್ ಟಾಪಿಕ್ ರಿಲೇಟೆಡ್ ನಿಮಗೆ ಕ್ವಶನ್ಸ್ಗಳು ಅರೈಸ್ ಆಗುತ್ತೆ. ಇಲ್ಲಿ 50 ಕ್ವಶನ್ಸ್ ಇರುತ್ತೆ. 50 ಕ್ವಶನ್ಗೆ ಈಚ್ ಕ್ವಶನ್ 2 ಮಾರ್ಕ್ಸ್ ಕ್ಯಾರಿ ಮಾಡುತ್ತೆ, ಓಕೆನಾ? ಸೊ 2 ಮಾರ್ಕ್ಸ್ ಕ್ಯಾರಿ ಮಾಡುತ್ತೆ. ನಿಮಗೆ ಇಲ್ಲಿ ಟೋಟಲ್ ಆಗಿ 100 ಮಾರ್ಕ್ಸ್ ಅನ್ನೋದು ಸಿಗುತ್ತೆ ಫಸ್ಟ್ ಪೇಪರಲ್ಲಿ. ಇನ್ನು ಸೆಕೆಂಡ್ ಸಬ್ಜೆಕ್ಟ್ ಬಂದುಬಿಟ್ಟು ಸಬ್ಜೆಕ್ಟ್ ಪೇಪರ್ ಅಂತ ಹೇಳಿ. ಸೊ ಇದು 100 ಕ್ವಶನ್ಸ್ ಇರುತ್ತೆ. 100ರಲ್ಲಿ ನಿಮಗೆ ಈಚ್ ಕ್ವಶನ್ 2 ಮಾರ್ಕ್ಸ್ ಅಂದರೆ 200 ಮಾರ್ಕ್ಸ್ಗೆ ಇಲ್ಲಿ ಅಟೆಂಡ್ ಮಾಡ್ತೀರಾ. ಸೊ ಟೋಟಲ್ ಮಾರ್ಕ್ಸ್ ಬಂದುಬಿಟ್ಟು 300 ಮಾರ್ಕ್ಸ್ಗೆ ಇರುತ್ತೆ, ಓಕೆನಾ? ಅಟ್ಲೀಸ್ಟ್ ನೀವು ಇಲ್ಲಿ ಪಾಸ್ ಆಗಬೇಕು ಅಂದರೆ 160, 170 ಅಥವಾ 150 ಈ ರೀತಿ ತೆಗೆದ್ರೆ ನೀವು ಪಾಸ್ ಆಗ್ಬೋದು. Because ಇಲ್ಲಿ ಯಾವುದೇ ರೀತಿಯ ಒಂದು ಎಕ್ಸ್ಪೆಕ್ಟೇಷನ್ ಇರಲ್ಲ, because ಇಷ್ಟನ್ನೇ ತೆಗಿಬೇಕು ಅಂತ ಹೇಳಿ. ಕಟ್ ಆಫ್ಗಳನ್ನ ನೋಡಿದ್ರೂ ಕೂಡ ನಮ್ಗೆ ಅಲ್ಲೊಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಬಟ್ ಆದರೂ ಕೂಡ ರಿಸ್ಕ್ ಬೇಡ ಅನ್ನೋರು ಅಟ್ಲೀಸ್ಟ್ 170 ಮಾರ್ಕ್ಸ್ ಆದರೂ ತೆಗಿಬೇಕು ಅಂತ ಹೇಳಿ ನಮ್ಮ ಒಂದು ಕಾನ್ಸಂಟ್ರೇಷನ್ ಅನ್ನೋದು ಇರಬೇಕು, ಓಕೆನಾ? ಈ ಒಂದು ವಿಡಿಯೋದಲ್ಲಿ ನಾನು ಫಸ್ಟು ಪೇಪರ್ 1, ಓಕೆನಾ? ಪೇಪರ್ 1 ಏನಿದೆ ನೋಡಿ, ಜನರಲ್ ಟಾಪಿಕ್ ಏನಿದೆಯಲ್ಲ, ಸೊ ಈ ಒಂದು ರಿಲೇಟೆಡ್ ಸಿಲೆಬಸ್ನ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ? ಯಾವುದೆಲ್ಲ ಸಿಲೆಬಸ್ ಇದೆ ಆ್ಯಂಡ್ ಯಾವ ಸಿಲೆಬಸ್ನ ನಾವು ಓದ್ಕೊಂಡ್ರೆ KSET ಎಕ್ಸಾಮಲ್ಲಿ ನಮಗೆ ಪೇಪರ್ 1 ಅನ್ನೋದು ತುಂಬ ಈಸಿ ಆಗುತ್ತೆ, ಓಕೆನಾ? ಈ ಒಂದು ಸಿಲೆಬಸ್ ಪ್ರಕಾರನೇ ನಾವು ಹೋಗ್ತಿದ್ರೆ, ಓಕೆನಾ? ಸೊ ನೋಡಿ, ಪೇಪರ್ 1 ಬಂದುಬಿಟ್ಟು ನಾನು ಆಗಲೇ ಹೇಳ್ದಂಗೆ ಜನರಲ್ ಟಾಪಿಕ್ಕು. ಜನರಲ್ ಟಾಪಿಕ್ಕಲ್ಲಿ ನಮಗೆ 10 ಟಾಪಿಕ್ಸ್ಗಳಿದೆ, ಓಕೆನಾ? ಈ 10 ಟಾಪಿಕ್ಸ್ ಬಗ್ಗೆ ನೀವು ಕಾನ್ಸಂಟ್ರೇಷನ್ ಮಾಡಿದ್ರೆ ಸಾಕು, ಅಟ್ಲೀಸ್ಟ್ ನಮ್ಗೆ ಅಲ್ಲೇ 100 ಮಾರ್ಕ್ಸ್ ಅನ್ನೋದು ಸಿಗುತ್ತೆ ಅಲ್ವಾ? ಸೊ ಅದಕ್ಕೆ ಇಲ್ಲಿ ಫಸ್ಟ್ ನಾವು 10 ಟಾಪಿಕ್ಸ್ ಬಗ್ಗೆ ಕಂಪ್ಲೀಟಾಗಿ ಕ್ಲಿಯರಾಗಿ ನೋಡ್ತಾ ಹೋಗೋಣ. ಸೊ ನೋಡಿ, ಫಸ್ಟ್ ಟಾಪಿಕ್ ಯಾವುದಿದೆ ಅಂದರೆ ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಅಂತ ಹೇಳಿ, ಓಕೆನಾ? ಸೊ ಟೀಚಿಂಗ್ ಆ್ಯಪ್ಟಿಟ್ಯೂಡಲ್ಲಿ ನಮ್ಗೆ ಏನೇನೆಲ್ಲ ಟಾಪಿಕ್ಸ್ ಕವರಪ್ ಆಗುತ್ತೆ ಈ ಒಂದು ಟಾಪಿಕಲ್ಲಿ ಅಂದರೆ levels of teaching, teaching methods, evaluation system, Swayam, Swayam Prabha, teaching support system, ಈ ಒಂದು ಟಾಪಿಕ್ಸ್ ಬಗ್ಗೆ ಎಲ್ಲ ನಾವು ಕಂಪ್ಲೀಟಾಗಿ ಕವರಪ್ ಮಾಡಲೇಬೇಕು, ಓಕೆನಾ? ಸೊ ಟೀಚಿಂಗ್ ಆ್ಯಪ್ಟಿಟ್ಯೂಡಲ್ಲಿ ಇದೆಲ್ಲ ಸ್ವಲ್ಪ ಈಸಿ ಇದೆ, ಓಕೆನಾ? ನಾನು ನೆಕ್ಸ್ಟ್ ವೀಡಿಯೋ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಇದು ಈಸಿ ಇದೆಯಾ ಏನು ಅಂತ ಹೇಳಿ. ನನಗೆ ಇವಾಗ ನಾನು ಪ್ರಿಪೇರ್ ಆಗ್ತಿರೋ ಒಂದು ನೋಡ್ತಿದ್ರೆ ಈ ಒಂದು ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಅನ್ನೋದು ತುಂಬ ಈಸಿ ಇದೆ, ಓಕೆನಾ? ಇಲ್ಲಿ ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಯಾವುದು ಅಂದರೆ 5 ಕ್ವಶನ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಈಚ್ ಕ್ವಶನ್ 2 ಮಾರ್ಕ್ಸ್ ಅಂದರೆ ನಮಗೆ ಟೋಟಲ್ ಆಗಿ ಟೀಚಿಂಗ್ ಆ್ಯಪ್ಟಿಟ್ಯೂಡಲ್ಲೇ 10 ಮಾರ್ಕ್ಸ್ ಅನ್ನೋದು ಸಿಗುತ್ತೆ, ಓಕೆನಾ? ಸೊ ಇದು ಜನರಲ್ ಟಾಪಿಕ್ನ ಫಸ್ಟ್ ಟಾಪಿಕ್ಕು ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಬಗ್ಗೆ. ಸೊ ಇದರಲ್ಲಿ ಈ ಥರ 5 ಸಬ್ ಟಾಪಿಕ್ಸ್ ಇದೆ. ಇಷ್ಟನ್ನು ನಾವು ಪ್ರಾಪರಾಗಿ ಪ್ರಿಪೇರ್ ಆದರೆ ಅಟ್ಲೀಸ್ಟ್ 10 ಮಾರ್ಕ್ಸ್ ಅನ್ನೋದು ಇಲ್ಲಿ ನಾವು ಸ್ಕೋರ್ ಮಾಡ್ಬೋದು, ಓಕೆನಾ? ಇದು ಫಸ್ಟ್ ಟಾಪಿಕ್ಕು. ಇನ್ನು ಸೆಕೆಂಡ್ ಟಾಪಿಕ್ ನಾವು ನೋಡೋದಾದರೆ ಸೊ ಸೆಕೆಂಡ್ ಟಾಪಿಕ್ನ ನಾವು ನೋಡೋದಾದರೆ ರಿಸರ್ಚ್ ಆಪ್ಟಿಟ್ಯೂಡ್ ಅಂತ ಹೇಳಿ ಇದೆ, ಓಕೆನಾ? ಅಂದರೆ ರಿಸರ್ಚ್ ರಿಲೇಟೆಡ್ ಇರುತ್ತೆ, ಓಕೆನಾ? ರಿಸರ್ಚ್ ಆಪ್ಟಿಟ್ಯೂಡಲ್ಲಿ ಸೊ ಅದರಲ್ಲಿ ಸ್ಟೆಪ್ಸ್ ಏನಿದೆ, ಸ್ಟೆಪ್ಸ್ ಆಫ್ ರಿಸರ್ಚ್ ಆಗಿರ್ಬೋದು, ಮೆಥಡ್ಸು ಅಥವಾ application of IT, ICT, ethics in research, ಇದ್ರ ಬಗ್ಗೆ ಎಲ್ಲ ನಮಗೆ ಸಬ್ ಟಾಪಿಕ್ಸ್ ಅನ್ನೋದಿದೆ, ಓಕೆನಾ? ರಿಸರ್ಚ್ ಆಪ್ಟಿಟ್ಯೂಡಲ್ಲೇ ಇದೆಲ್ಲ ಒಂದು ಸಬ್ ಟಾಪಿಕ್ಸ್ ಅನ್ನೋದು ನಮಗಿಲ್ಲಿದೆ, ಓಕೆನಾ? ಸೊ ಇಲ್ಲೂ ಕೂಡ 5 ಕ್ವಶನ್ಸ್ನ ಕೇಳ್ತಾರೆ, 5 into 2 10 marks ಅನ್ನೋದು ನಮಗಿರುತ್ತೆ. ಸೊ ಇದು ಸೆಕೆಂಡ್ ಟಾಪಿಕ್. ಸೊ ಇಲ್ಲೂ ಕೂಡ ಏನು ಅಷ್ಟು ಕಷ್ಟ ಅನಿಸಲ್ಲ ಅಂತ ಅಂದ್ಕೊಳ್ತೀನಿ, because ಇದು ರಿಸರ್ಚ್ ಆಪ್ಟಿಟ್ಯೂಡ್ ಆಗಿರೋ ರೀಸನಿಂದ ಇವನ್ ನಾವು PGಲಿ ರಿಸರ್ಚ್ ಸಬ್ಜೆಕ್ಟ್ ಇರೋದ್ರಿಂದ ಸ್ವಲ್ಪ ಈಸಿ ಆಗ್ಬೋದು ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. Because ನಾನು ವೀಡಿಯೋ ಮಾಡ್ತಿದ್ದಾಗ ನಿಮಗೆ ಗೊತ್ತಾಗುತ್ತೆ ಏನು ಅಂತ ಹೇಳಿ. ಇನ್ನು ನೆಕ್ಸ್ಟ್ ಥರ್ಡ್ ಟಾಪಿಕ್ ನಾವು ನೋಡೋದಾದರೆ ಕಾಂಪ್ರಹೆನ್ಷನ್ ಅಂತ ಹೇಳಿ ಇದೆ. ಸೊ ಕಾಂಪ್ರಹೆನ್ಷನ್ ಅಂದರೆ ಏನು ಅಂದರೆ ಇದು ಬಂದುಬಿಟ್ಟು ಪ್ಯಾಸೇಜು, ಓಕೆನಾ? ಇವಾಗ ನಮಗೆ ಸ್ಕೂಲ್ಸ್ಗಳಲ್ಲಿ ಅಥವಾ ಕಾಲೇಜಸಲ್ಲೆಲ್ಲ ನಾವು ಪ್ಯಾಸೇಜ್ನ ಕೊಟ್ಟಿರ್ತಾರೆ. ಆ ಪ್ಯಾಸೇಜಲ್ಲಿ ಒಂದು ಸ್ವಲ್ಪ ಕ್ವಶನ್ಸ್ ಕೊಟ್ಟಿರ್ತಾರಲ್ಲ, ಆ ಕ್ವಶನ್ಸಲ್ಲಿ ನಮಗೆ ಕರೆಕ್ಟ್ ಅನಿಸುತ್ತಾ ಏನು, ನಮ್ಗೆ ಏನು ಆನ್ಸರ್ ಕರೆಕ್ಟ್ ಅನಿಸುತ್ತಾ ಅದು ನಾವು ಬರಿಬೇಕಿತ್ತು ಅಲ್ವಾ? ಅದೇ ರೀತಿ ಇಲ್ಲೂ ಕೂಡ ಪ್ಯಾಸೇಜನ್ನು ಕೊಟ್ಟಿರ್ತಾರೆ, ಹಾಗೆ ನಮ್ಗೆ ಆಪ್ಷನ್ಸನ್ನು ಕೊಟ್ಟಿರ್ತಾರೆ. ಅದರಲ್ಲಿ ನಾವು ಯಾವ್ದಾದ್ರು ಒಂದು ಚೂಸ್ ಮಾಡಬೇಕಾಗುತ್ತೆ. ಬಟ್ ಇದು ತುಂಬ ಈಸಿ ಅಂತಲೂ ಹೇಳಲ್ಲ, ತುಂಬ ಕಷ್ಟ ಅಂತಲೂ ಹೇಳಲ್ಲ. ನಾವು ಪ್ರಾಕ್ಟೀಸ್ ಯಾವ ರೀತಿ ಮಾಡ್ತೀವೋ ಆ ಬೇಸಸ್ ಮೇಲೆ ಕಾಂಪ್ರಹೆನ್ಷನ್ ಅನ್ನೋದು ನಿಂತಿರುತ್ತೆ, ಓಕೆನಾ? ಇನ್ನು ಥರ್ಡ್ ಟಾಪಿಕ್ ಇದಾಗಿದೆ. ಇನ್ನು ಫೋರ್ತ್ ಟಾಪಿಕ್ ನಾವು ನೋಡೋದಾದರೆ ಕಮ್ಯುನಿಕೇಷನ್. ಸೊ ಕಮ್ಯುನಿಕೇಷನ್ ಅನ್ನು ನಿಮಗೆ ಗೊತ್ತಿದೆ. ಸೊ ಕಮ್ಯುನಿಕೇಷನಲ್ಲಿ ಇದರಲ್ಲಿ ನಮಗೆ ಸಬ್ ಟಾಪಿಕ್ಸ್ ಯಾವುದೆಲ್ಲ ಇದೆ ಅಂದರೆ types of communications, characteristics of communications, mass media and society. So ಇದ್ರ ಬಗ್ಗೆ ಎಲ್ಲ ಇದೆ, ಓಕೆನಾ? ಇದ್ರ ಬಗ್ಗೆ ಎಲ್ಲ ನಾವು ಕಂಪ್ಲೀಟಾಗಿ ತಿಳ್ಕೊಳ್ಳೇಬೇಕು. Because ಇದನ್ನೆಲ್ಲ ನಾವು ನಮಗೇನೋ ಗೊತ್ತು ಬಿಡು, MCQ ಅಲ್ವಾ, ಹೋಗಿ ಸುಮ್ಮನೆ ಯಾವುದೋ ಒಂದು ಟಿಕ್ ಮಾಡಿ ಬಂದರೆ ಆಗುತ್ತೆ ಅಂತ ಎಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ. Because ಇದು ತುಂಬ ಜನ, ಎಷ್ಟೊಂದು ಜನ ಇನ್ನೂ ಕ್ಲಿಯರೇ ಮಾಡಿಲ್ಲ, ನಾನು ನೋಡಿದವರೆಲ್ಲ ಎಷ್ಟೊಂದು ಜನ. ಸೊ ಅದಕ್ಕೆ ನಾವು ಒಂದು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಹಾಕಿದ್ರೆ ಫಸ್ಟ್ ಅಟೆಂಪ್ಟಲ್ಲೇ ನಾವು ಕ್ಲಿಯರ್ ಮಾಡ್ಕೋಬೋದು ಅಲ್ವಾ? ಸೊ ಅದಕ್ಕೆ ನನ್ನ ಜೊತೆ ನೀವು ಪ್ರಿಪೇರ್ ಆದರೆ ನಿಮಗೂ ಒಂದು ಕಾನ್ಫಿಡೆನ್ಸ್ ಅನ್ನೋದಿರುತ್ತೆ, ಇವನ್ ನನಗೂ ಕೂಡ ಒಂದು ಕಾನ್ಫಿಡೆನ್ಸ್ ಅನ್ನೋದು ಬಿಲ್ಡ್ ಆಗುತ್ತೆ. ಇನ್ನು ನೆಕ್ಸ್ಟ್ ಟಾಪಿಕ್ ನಾವು ನೋಡೋದಾದರೆ ಮ್ಯಾಥಮೆಟಿಕಲ್ ಆಪ್ಟಿಟ್ಯೂಡ್ ಅಂತ ಹೇಳಿ, ಓಕೆನಾ? ಇದರಲ್ಲಿ ನಿಮಗೆ ನಂಬರ್ ಸೀರೀಸ್ ಬರುತ್ತೆ, ಲೆಟರ್ ಸೀರೀಸ್ ಬರುತ್ತೆ, distance and time, percentage, relationships, ಇದ್ರ ಬಗ್ಗೆ ಎಲ್ಲ ಮ್ಯಾಥಮೆಟಿಕಲ್ ಆಪ್ಟಿಟ್ಯೂಡಲ್ಲಿ ನಾವು ಓದ್ಬೋದು. ಇನ್ನು ನೆಕ್ಸ್ಟ್ ಟಾಪಿಕ್ ಬಂದುಬಿಟ್ಟು ಲಾಜಿಕಲ್ ರೀಸನಿಂಗ್. ಸೊ ಲಾಜಿಕಲ್ ರೀಸನಿಂಗಲ್ಲಿ ನಿಮಗೆ ಅನಾಲಿಸಿಸ್ ಆಗಿರ್ಬೋದು, ವೆನ್ ಡಯಾಗ್ರಾಮ್ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ಕೇಳ್ತಾ ಹೋಗಿದ್ದಾರೆ, ಓಕೆನಾ? ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಒಂದೊಂದಕ್ಕೂ ಕೂಡ ನಾನು ಕಂಪ್ಲೀಟಾಗಿ ವೀಡಿಯೋಸ್ ಅನ್ನೋದನ್ನ ಮಾಡ್ತಾ ಹೋಗ್ತೀನಿ. Because ಇಲ್ಲಿ ನಿಮಗೆ ಸ್ಟೆಪ್ಸು, ಮೆಥಡ್ಸ್ ಇದೆಲ್ಲ ನಿಮಗೆ MCQ ಥರನೇ ಕೇಳ್ಬೋದು.
ಕೇಳೇ ಕೇಳ್ತಾರೆ. ಬಟ್ ಏನು ಅಂದರೆ ನಾನು ಇವಾಗ ನಿಮಗೆ ಒಂದು ಥಿಯೋರಿಟಿಕಲ್ ಫಾರ್ಮೆಟಲ್ಲಿರುತ್ತೆ ನನ್ನ ಒಂದು ನೋಟ್ಸ್ ಬಂದುಬಿಟ್ಟು. Because ನಮಗೆ MCQ ಯಾವ್ದು ಕೊಡ್ತಾರೆ ಅಂತ ನಮಗೆ ಗೊತ್ತಿರಲ್ಲ. ಬಟ್ ನಮಗೇನು ಥಿಯೋರಿಟಿಕಲ್ ಫಾರ್ಮಲ್ಲಿ ನಾವು ಓದ್ಕೊಂಡ್ರೆ ಯಾವುದೇ ಅವ್ರು ಕೊಟ್ಟರು ಕೂಡ ನಾವು ಎಲಿಜಿಬಿಲಿಟಿ ಇರ್ತೀವಿ ಬರೆಯೋದಕ್ಕೆ ಅಲ್ವಾ? ಸೊ ಅದಕ್ಕೆ ನಾನು ಥಿಯೋರಿಟಿಕಲ್ ವಿತ್ ನಿಮಗೆ ಎಕ್ಸಾಂಪಲ್ಸ್ ಬೇಕು ಅಂತ ಹೇಳಿ ಪ್ರೀವಿಯಸ್ ಇಯರ್ಸು ಅಥವಾ ಅದ್ರ ಪ್ರೀವಿಯಸ್ ಇಯರು ಆದರೂ ಕ್ವಶನ್ ಪೇಪರೆಲ್ಲ ರೆಫರ್ ಮಾಡಿಬಿಟ್ಟು ಸ್ವಲ್ಪ ಕ್ವಶನ್ MCQ questions ಏನಿದೆ ಆ ಕ್ವಶನ್ಸ್ನು ಕೂಡ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಇನ್ನು ನೆಕ್ಸ್ಟ್ ಟಾಪಿಕ್ ಬಂದುಬಿಟ್ಟು ಡೇಟಾ ಇಂಟರ್ಪ್ರಿಟೇಷನ್. ಡೇಟಾ ಇಂಟರ್ಪ್ರಿಟೇಷನಲ್ಲಿ ನಾವು ಪೈ ಚಾರ್ಟು, ಬಾರ್ ಡಯಾಗ್ರಾಮು ಅಥವಾ ಲೈನ್ ಚಾರ್ಟು ಇದ್ರ ಬಗ್ಗೆ ಎಲ್ಲ ನೋಡ್ತಾ ಹೋಗ್ತೀವಿ, ಓಕೆನಾ? ಇನ್ನು next information and communication technology. Information and communication ಟೆಕ್ನಾಲಜಿಲಿ ಯಾವ್ಯಾವೆಲ್ಲ topics ಬರುತ್ತೆ ಅಂದರೆ internet, email, audio and video conferencing, ICT and governance, digital initiatives, ಇದನ್ನೆಲ್ಲ ಕವರ್ ಅಪ್ ಮಾಡಬೇಕು, ಓಕೆನಾ? ಸೊ ಇದು ಏಯ್ತ್ ಟಾಪಿಕ್. ಇನ್ನು ನೈನ್ತ್ ಟಾಪಿಕ್ ನಾವು ನೋಡೋದಾದರೆ, ಸೊ ನೈನ್ತ್ ಟಾಪಿಕ್ ಬಂದುಬಿಟ್ಟು ಪೀಪಲ್ ಡೆವಲಪ್ಮೆಂಟ್ ಆ್ಯಂಡ್ ಎನ್ವಿರಾನ್ಮೆಂಟಲ್ ಅಂತ ಹೇಳಿ. ಸೊ ಇದರಲ್ಲಿ development and environment, environmental issues ಅಥವಾ environmental pollution, environmental protection act 1986 ಇದ್ರ ಬಗ್ಗೆ ಎಲ್ಲ ಇದೆ, ಓಕೆನಾ? ಈ ಟಾಪಿಕ್ಸ್ ಬಗ್ಗೆ ಎಲ್ಲ ನಾವು ಕಂಪ್ಲೀಟಾಗಿ ಕವರ್ ಅಪ್ ಮಾಡ್ತಾ ಹೋಗೋಣ. ಇನ್ನು ಲಾಸ್ಟ್ ಟಾಪಿಕ್, ಈ ಒಂದು ಜನರಲ್ ಟಾಪಿಕಲ್ಲಿ ಲಾಸ್ಟ್ ಟಾಪಿಕ್ ಯಾವುದು ಅಂದರೆ ಹೈಯರ್ ಎಜುಕೇಷನ್ ಅಂತ ಹೇಳಿ. ಸೊ ಈ ಒಂದು ಹೈಯರ್ ಎಜುಕೇಷನಲ್ಲಿ institutions, professional and technical skills, policies and governance ಇದ್ರ ಬಗ್ಗೆ ಎಲ್ಲ ನಾವು ನೋಡ್ತಾ ಹೋಗಬೇಕು, ಓಕೆನಾ? ಸೊ ನಾನು ಆಗಲೇ ಹೇಳ್ದಂಗೆ ನಾನು ಕೂಡ ಈ ಒಂದು KSET ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಿರೋ ರೀಸನಿಂದ ಇದು ಕಂಪ್ಲೀಟಾಗಿ ಹ್ಯಾಂಡ್ ರಿಟನ್ ನೋಟ್ಸ್ ಆಗಿರುತ್ತೆ. Because ನಾನು ಎಲ್ಲ ಕಡೆ ಹುಡುಕಿ ಹುಡುಕಿ ನಾನು ಹ್ಯಾಂಡ್ ರಿಟನ್ ನೋಟ್ಸ್ ಅನ್ನೋದನ್ನ ಮಾಡ್ಕೊಳ್ತೀನಿ. Because ಏನು ಅಂದರೆ ಇವಾಗ ನಾನು ವೀಡಿಯೋ ರೀತಿ ನಿಮಗೆ ಫಾರ್ಮೇಟಲ್ಲಿ ಕೊಟ್ಟೆ ಅಂದರೆ ಇವನ್ ನನಗೂ ಕೂಡ ಓದೋಕ್ಕೂ ಕೂಡ ಕಷ್ಟ ಆಗುತ್ತೆ. ಆ್ಯಂಡ್ ನಿಮಗೂ ನಾನು ಏನು ಓದ್ತಿದ್ದೀನಿ ಅಂತ ಹೇಳಿ ನಿಮಗೆ ಗೊತ್ತಾಗಲ್ಲ. ನಾನು ವೀಡಿಯೋದಲ್ಲೇ ಒಂದು ಹೇಳಿ ನಾನು ಓದೋದೇ ಬೇರೆ ಆಗಿ ಅದರಲ್ಲಿ ತುಂಬ ಜನ ನಂಬ್ಕೊಂಡಿರ್ತೀರ ಅಲ್ವಾ? ಸೊ ಅದಕ್ಕೇ ನಾನೇನು ಮಾಡ್ತಿರೋದು ಅಂದರೆ ಕಂಪ್ಲೀಟ್ಲಿ ಹ್ಯಾಂಡ್ ರಿಟನ್ ನೋಟ್ಸ್ ಇರುತ್ತೆ. ಸೊ ಈ ಒಂದು ನೋಟ್ಸಲ್ಲಿ ನಿಮಗೆ ಕಂಪ್ಲೀಟ್ಲಿ ಥಿಯೋರೆಟಿಕಲ್ ಫಾರ್ಮಲ್ಲಿ ಇರುತ್ತೆ. ಹಾಗೆ ನಾನು ಪ್ರೀವಿಯಸ್ ಇಯರು ಆದರೂ ಹೋದ ವರ್ಷ ಎಲ್ಲ ಒಂದು ಸ್ವಲ್ಪ ಇಯರ್ಸ್ ಕ್ವಶನ್ ಪೇಪರ್ಸಲ್ಲಿ ಯಾವುದೆಲ್ಲ ಈ ಒಂದು ಒಂದೊಂದು ಟಾಪಿಕ್ಕಿಗೂ ರಿಲೇಟೆಡ್ MCQs ಏನಿರುತ್ತೆ ನೋಡಿ, ಆ MCQಸ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಅದನ್ನು ನಾವು ಅನಲೈಸ್ ಮಾಡ್ತಾ ಹೋಗೋಣ, ಓಕೆನಾ? ಸೊ ಕಂಪ್ಲೀಟಾಗಿ ನಾನು ನಿಮಗೆ KSET November 2 ಇರೋದು. ಸೊ ಅಷ್ಟರಲ್ಲಿ ನಾವು ಬೇಗ ಬೇಗನೆ ಪ್ರಿಪೇರ್ ಆಗ್ತಾ ಹೋಗೋಣ. ಸೊ ಯಾರಿಗೆಲ್ಲ ನನ್ನ ಒಂದು ವೀಡಿಯೋ ಅನ್ನೋದು ಒಂದು ಇಂಟ್ರೆಸ್ಟಿಂಗ್ ಮತ್ತು ಇದೊಂದು ಯೂಸ್ಫುಲ್ ವೀಡಿಯೋ ಅನಿಸುತ್ತಲ್ಲ ಅವರೆಲ್ಲ ಪ್ಲೀಸ್ ಕಮೆಂಟ್ ಮಾಡಿ. Because ಇವನ್ ನನಗೂ ಕೂಡ ಒಂದು ಜೋಶ್ ಅನ್ನೋದು ಬರುತ್ತೆ, ಯಾಕೆ ಅಂದರೆ ವೀಡಿಯೋ ಮಾಡೋದಕ್ಕೂ ಕೂಡ ಆ್ಯಂಡ್ ನನ್ನ ಜೊತೆಗೆ ನೀವು ಕೂಡ ಓದ್ಕೋಬೋದು, ಬೇಗನೆ KSET ಅನ್ನೋದನ್ನ ಕ್ಲಿಯರ್ ಕೂಡ ಮಾಡ್ಕೋಬೋದು. ಸೊ ಇಲ್ಲಿಗೆ ಈ ಒಂದು ವೀಡಿಯೋ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಫಸ್ಟ್ ಟಾಪಿಕ್ ಜನರಲ್ ಟಾಪಿಕ್ನೇ ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಅದಾದಮೇಲೆ ಸಬ್ಜೆಕ್ಟ್ ಪೇಪರ್ಗೆ ಹೋಗೋಣ.
ಸೊ ಫಸ್ಟ್ ಟಾಪಿಕಲ್ಲಿ ನಮಗೆ ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಬಗ್ಗೆ ಇದೆ. ಸೊ ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಬಗ್ಗೆ ನಾವು ನೋಡ್ತಾ ಹೋಗೋಣ, ಓಕೆನಾ? ಸೊ ಇಲ್ಲಿಗೆ ಈ ಒಂದು ವಿಡಿಯೋ ಅನ್ನೋದು ಕಂಪ್ಲೀಟ್ ಆಗುತ್ತೆ. So thank you guys, thanks for watching.